ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವ್ಲಾಗ್ಗೆ ನಿಮಗೆಲ್ರಿಗೂ ಸ್ವಾಗತ. ಇವತ್ತಿನ ವಿಶೇಷ ಏನು ಅಂತ ಹೇಳಿದ್ರೆ, ಕಾಫಿ ಕಪ್ ಇಟ್ಕೊಂಡಿದ್ದೀನಿ. ನನಗೆ ಕಾಫಿ ಅಂದರೆ ಹುಚ್ಚು. ಈಗ ತಾನೇ ಎದ್ದು ಕಾಫಿ ಕುಡಿದು ಕೂತಿದ್ದೀನಿ. ಮಕ್ಕಳೆಲ್ಲ ಕಾಲೇಜ್ಗೆ ಹೋದರು. ಇವತ್ತಿನ ವಿಶೇಷ ಏನಪ್ಪ ಅಂತ ಅಂದರೆ, ಕಡೆ ಶ್ರಾವಣ ಶನಿವಾರ. ಇವತ್ತು ದೇವ್ರಿಗೆ ನೈವೇದ್ಯ ಮಾಡಿ ಪ್ರತಿ ವರ್ಷವೂ ಇದೇ ರೀತಿ ಮಾಡೋಣ ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಅಂದರೆ ಮಾಮೂಲಿ ವಾರಗಳನ್ನ ಮಾಡ್ತಾನೆ ಇರ್ತೀವಿ, ವಾರ ಎಲ್ಲ ದಿನ ಪೂಜೆ ಮಾಡ್ತಾನೆ ಇರ್ತೀವಿ. ಆದರೆ ಇವತ್ತಿನ ವಿಶೇಷ ಏನು ಅಂದರೆ, ಕಡೆ ಶ್ರಾವಣ ಶನಿವಾರ ದೇವ್ರಿಗೆ ಅಡುಗೆ ಎಲ್ಲ ಮಾಡಿ, ವಿಶೇಷವಾಗಿ ಅಡುಗೆಗಳೆಲ್ಲ ಮಾಡಿ ದೇವ್ರಿಗೆ ನೈವೇದ್ಯ ಇಟ್ಟು ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಪ್ರತಿ ಪ್ರತಿ ಶ್ರಾವಣ ಶನಿವಾರನೂ ಅದೇ ರೀತಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಐದು ಶ್ರಾವಣ ಶನಿವಾರದಲ್ಲಿ ಒಂದು ಆ ಥರ ಮಾಡಬೇಕು ಅಂತ. ಯಾಕಂದರೆ ನಮಗೂ ಟೈಮ್ ಸಾಲಲ್ಲ, ಪ್ರತಿ ವಾರನೂ ಮಾಡೋಕ್ಕಾಗಲ್ಲ. ವರ್ಷದಲ್ಲಿ ಒಂದು ದಿನ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಮೊದಲೆಲ್ಲ ನಾವೆಲ್ಲ ಚಿಕ್ಕವರಿದ್ದಾಗ ಗೋವಿಂದಕ್ಕೆ ಹೋಗ್ತಾ ಇದ್ದಿದ್ದು. ಸಣ್ಣ ಸಣ್ಣವರಿದ್ದಾಗ ಗೋವಿಂದಕ್ಕೆ ಹೋಗ್ತಾ ಇದ್ದೆ, ನಾನು ಕೂಡ ಹೋಗ್ತಾ ಇದ್ದೆ. ಅವಾಗೆಲ್ಲ ಚಿಕ್ಕ ಚಿಕ್ಕವರು ಬಂದಿದ ತಕ್ಷಣ ಸ್ಕೂಲಿಂದ ಸ್ಕೂಲ್ಗೆ ಹೋಗ್ತಾನೆ ಇರಲಿಲ್ಲ. ಕೆಲವು ಟೈಮ್ ಅಂತೂ ಸ್ಕೂಲ್ಗೆ ಹೋಗ್ತಿರ್ಲಿಲ್ಲ. ಶ್ರಾವಣ ಬಂದಾಗ ಅಂತೂ, ಅದರಲ್ಲೂ ಶನಿವಾರ ಅಂದರೆ ಕಾ ಸ್ಕೂಲ್ಗೆ ಹೋಗ್ತಿರ್ಲಿಲ್ಲ. ಒಂದು ಚೊಂಬಿಟ್ಕೊಂಡು ಅದಕ್ಕೆ ನಾಮ ಬಳಿಸ್ಕೊಂಡು, ನಮಗೂ ನಾಮ ಗಿಮ ಇಟ್ಕೊಂಡು ಬೀದಿ ಬೀದಿ ಸುತ್ಕೊಂಡು ರೋಡ್ಗೆ ಇದಕ್ಕೂ ಹೋಗ್ಬಿಡವು, ಮೇಯ್ನ್ ರೋಡ್ಗೂ ಹೋಗ್ಬಿಡ್ತಾಯಿದ್ವಿ. ಅಂಗಡಿಗಳಿಗೆ ಬಿಡ್ತಿರ್ಲಿಲ್ಲ, ಮನೆಗಳನ್ನೂ ಬಿಡ್ತಿರ್ಲಿಲ್ಲ. ಆ ರೀತಿ ಶ್ರಾವಣನ ಆಚರಿಸ್ತಾ ಇದ್ದಿದ್ದು. ಆವಾಗಿನ ಸೀಸನ್ನೇ ಬೇರೆ ಬೇರೆ ಬಿಡಿ. ಹೆಚ್ಚು ಕಮ್ಮಿ ಇದನ್ನು ನಾನು ಹೇಳ್ತಾ ಇರೋದು ಮೂವತ್ತು ಮೂವತ್ತೈದು ವರ್ಷ. ನನಗೆ ಹೆಚ್ಚು ಕಮ್ಮಿ ಫಾರ್ಟಿ ಪ್ಲಸ್ ಆಯಿತಾ. ಈಗ ನಮ್ಮ ಮಕ್ಳು ಆ ಥರ ಮಾಡಲ್ಲ, ಯಾವುದೇ ಕಾರಣಕ್ಕೂ ಹೋಗಲ್ಲ. ಅವು ಏನು ಹೇಳಿದ್ರು ಹೋಗಲ್ಲ. ಅಭ್ಯಾಸನೂ ಇಲ್ಲ ಅವಕ್ಕೆ, ಹೋಗ್ತಾನೂ ಇಲ್ಲ. ಈ ಕಡೆ ನಮ್ಮ ಹಸ್ಬೆಂಡ್ ಮನೆ ಕಡೆ ಆ ಥರ ಅಭ್ಯಾಸ ಮಾಡಿಲ್ಲ, ಹೋಗಿಲ್ಲ. ಯಾಕಂದರೆ ಇವ್ರದ್ದು ಹೇಳ್ಬೇಕಂದ್ರೆ ಮೇಯ್ನ್ ನಮ್ಮ ಹಸ್ಬೆಂಡ್ ಒಕ್ಲವರು ತಿರುಪತಿ ವೆಂಕಟರಮಣ ಸ್ವಾಮಿನೇ ಅವ್ರ ಮನೆ ದೇವರು. ಅವರೇ ಹೇಳ್ಬೇಕಂದ್ರೆ ಅವ್ರುಗಳೇ ಮಾಡಬೇಕಾಗಿದ್ದಿದ್ದು. ಅವ್ರುಗಳ ಆ ಕಡೆ ಮಾಡ್ತಾ ಇರಲಿಲ್ಲ, ಅಭ್ಯಾಸ ನಡೆಸ್ಕೊಂಡು ಬಂದಿಲ್ಲ ಅವರು. ಬೇರೆ ಎಲ್ಲರೂ ಮಾಡ್ತಾರೆ, ಅದೇ ಒಕ್ಲವರೇ ಮಾಡಬೇಕು ಅಂತೇನಿಲ್ಲ. ಇದು ಇದು ಗೋವಿಂದನ ಎಲ್ಲರೂ ಮಾಡ್ತಾರೆ, ಇವರಂತೂ ಮಾಡೋದೇ ಇಲ್ಲ. ಮಾಮೂಲಿ ಪೂಜೆ ಗೀಜೆ ಮಾಡ್ಕೊಳ್ಳೋರು ಅಷ್ಟೇ.
ಕುಂಕುಮ ಹಾಕ್ಬೇಕು ಮಧ್ಯದಲ್ಲಿ.
ಗೊತ್ತು. ಗೋವಿಂದ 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 ಗೋವಿಂದ. ಏ ಕುಂಕುಮ ಕಡ. ಫಸ್ಟ್ ಟೈಮು ಇದೇ ಮೊದಲನೇ ಸರಿ ಸಣ್ಣದ್ರಲ್ಲೂ ಮಾಡಿಲ್ಲ ಅಲ್ವಾ ನೀನು ಗೋವಿಂದನ?
ಕುಂಕುಮ ಹಾಕ್ಬೇಕು ಮಧ್ಯದಲ್ಲಿ.
ಹ್ಞೂ, ಕುಂಕುಮ ಕಲಿಸ್ಬಾರ್ದ ತಡಿ, ಇದನ್ನ ಹಾಕೊಟ್ಬಿಡ್ತೀನಿ ಫಸ್ಟು.
ಕೂತ್ಕೊಳ್ಳಿ ಫಸ್ಟ್.
ಫುಲ್ಲು ಭಕ್ತಿ.
ಇವತ್ತು ನೋಡಿ ರಾತ್ರಿನೇ ಸಂಜೆ ಆಗೋಯ್ತು ಅಡುಗೆ ಮಾಡೋ ತನಕ ಫುಲ್ಲು ಆಯಿತಾ. ಇಷ್ಟು ಅಡುಗೆ ಮಾಡ್ಕೊಂಡಿದ್ದೀನಿ. ಬಾತ್ ಯಾರಿಗೂ ಮಾಡಿಲ್ಲಪ್ಪ, ಬಾತ್ ಮಾಡಿಲ್ಲ ಈ ಸರಿ ಆಯಿತಾ.
ನಂಗೆ ಈಗಲೇ ಬಾತ್ ಬೇಕು.
ಫಸ್ಟು ಪಾಯಸ ಇಡ್ತೀನಪ್ಪಿ, ನಿಮ್ಮ ಜೀವನ ಎಲ್ಲ ಸಿಹಿ ಇರಲಿ ಅಂತ ಆಯಿತಾ.
ನಂಗೆ ಅಷ್ಟೊಂದು ಬೇಡ.
ಏಯ್ ಉಪ್ಪು ಬೇಕವ?
ಹ್ಞೂ.
ನೀನು ಉಪ್ಪಿನ ರಾಣಿ ಅಲ್ವಾ? ಏ ಪ್ರೀತಿ ಉಪ್ಪು ಎತ್ಕೊಂಬೋಗ ದೇವ್ರ.
ಏ ಬಿಡಿ, ಬೇಡ, ಎತ್ಕೊಬರೋದಾದ್ರೆ ಬೇಡ.
ಏ ಏನು ಉಪ್ಪೇನು ಇದಾಕಿಲ್ಲ ತಗೋ ನೋಡು. ನೀನು ಬರೋ ತನಕ ಎಷ್ಟು ಐಟಮ್ ಮಾಡಿಟ್ಟಿದ್ದೀನಿ.
ಚೂರು ಚೂರು ಅದಂತೂ ಫುಲ್. ಹ್ಞೂ, ಅದ್ರ ಅರ್ಧನೂ ಬೇಡ.
ಏ ನಿನ್ನ ಫೇವ್ರೇಟು ಬಾಳೆಕಾಯಿ ಹಾಕಿರೋದು
ಹ್ಞೂ, ಹಂಗೆ ಸಾಂಬಾರ್ಗೆ ಇಷ್ಟ ಇಲ್ಲ ನೋಡಲ್ಲ.
ತಿನ್ನವ. ಇನ್ನೇನು ಒಯ್ ಒಬ್ಬಟ್ಟಾಕದೆ ಮತ್ತೆ ಕಾಯಿ ಹೋಳಿಗೆ ಮಾಡಿದ್ದೀನಿ.
ನಾನು ಆ ಕಡೆ
ಆದರೆ ತುಪ್ಪ ಇಲ್ಲ, ತುಪ್ಪ ಎಲ್ಲಾನು ತಿನ್ಕೊಂಡವ್ರೆ. ಅಪ್ಪಿ ನಿಂಗೆ ಎರಡು ಹಾಕ್ತೀನಿ
ನೀವು ನಾನೇ ತಿಂತೀನಿ.
ಹ್ಞೂ, ಒಂದು ಅಮ್ಮ, ಯಾರು ಒಬ್ಬಟ್ಟು ಎರಡೆರಡು ತಿಂತಾರ?
ತಿನ್ನು, ಏನಾಗಲ್ಲ, ನಾನು ತಿಂತೀನಿ ನೋಡು.
ನಾನು ತಿಂತೀನಿ.
ಅವಳು ಚಾಲೆಂಜ್ ಮಾಡ್ಕೊಂಡು ಹಪ್ಪಳ ಓ ಇಟ್ಟಿದ್ದೀನಿ, ಅದು ರೀಲ್ಸ್ಗೆ ನಿನಗೆ ಕೊಡಲ್ಲ.
ಅಮ್ಮ, ಹಪ್ಳನೇ ಇಟ್ಟಿಲ್ಲ ಕಣಮ್ಮ ನೀನು.
ಕೋಸಂಬರಿ.
ಕೋಸಂಬರಿನ ಏನೇ ವಡೆ ಹಾಕಿಲ್ಲ.
ಅಮ್ಮ, ಯಾವ್ದು ರೀಲ್ಸಿಗೆ? ಏ, ಇಷ್ಟು ತುಂಬೋಗುತ್ತೆ.
ನೀನು ಅನ್ನ ಕಮ್ಮಿ ತಿನ್ನು, ಸೈಡ್ಸ್ ಜಾಸ್ತಿ ತಿನ್ನು,
ಅಮ್ಮ ತಾಯಿ, ನಂಗೂ
ಹ್ಞೂ, ಸಾಕು ಸಾಕು,
ಹಂಗೆಲ್ಲ ಇದು ಒಣಮೆಣ್ಸಿನ್ಕಾಯಿ ಚೆನ್ನಾಗಿರುತ್ತೆ,
ಹಾಕವ,
ಬೇಡ.
ಇಟ್ಕೋ, ಚೆನ್ನಾಗಿರುತ್ತೆ.
ನಂಗೂ ಒಂಚೂರು ಹಾಕವ.
ಬಿಡಿ, ನಾನು ಇದು ಅಮ್ಮ ಜಾಸ್ತಿ ಆಯ್ತು ಅಮ್ಮ, ತಿನ್ನಕ್ಕಾಗಲ್ಲ.
ಅದು ಏನು ಗೊತ್ತಾ, ಡೈಜೆಷನ್ ಆಗುತ್ತೆ, ಸುಮ್ಮನೆ ತಿನ್ನು, ಬಾಯಿ ಮುಚ್ಕೊಂಡು. ವಡೆ ಹಾಕಿಲ್ಲ ಅಲ್ವಾ?
ಅಮ್ಮ ತಾಯಿ, ಒಂಚೂರು ನಂಗೂ ಒಂಚೂರು ಹಾಕವ.
ನೋಡಿ ಐಟಮ್ಸ್ಗಳು ಎಷ್ಟು ಮಾಡಿದ್ದೀವಿ ಅಂತ.
ಅನ್ನ ಸರ್ ಆಮೇಲೆ ಹಾಕೋತೀನಿ ಈಗ ತಿಂದ್ಮೇಲೆ.
ಏಯ್ ಯಾರ ಹಂಗುಂಟ? ಹ್ಞೂ ಒಬ್ಬಡ್ತೀನಿ, ಹ್ಞೂ ಒಬ್ಬಡ್ತೀನಿ.
ವಾ, ಹಂಗೂ ಉಂಟೆ. ಇದೇನು?
ಅದು ಗೊಜ್ಜು ಅಷ್ಟೇ ತಾನೇ ಐಟಮ್ ಮಾಡಿರೋದು ನಾನು.
ಅಷ್ಟೇ ಅಷ್ಟೇ.
ಹಪ್ಪಳ
ಅಷ್ಟೇ ಅಲ್ಲ, ಅಷ್ಟು. ಅಷ್ಟೇ. ಹ್ಞೂ, ಅಷ್ಟು ಮಾಡಿರೋದಕ್ಕೆ ಎಷ್ಟು ಟೈಮ್ ತಗೊಂಡಿರ್ಬೇಡ ಹೇಳು.
ಇಲ್ಲಿ
ಏ ಎದ್ದೋಗವ, ನಂಗೆ ಊಟಕ್ಕೆ.
ಪಾಯಸ ಮಾಡಿದ್ದೀನಿ, ವಡೆ ಮಾಡಿದ್ದೀನಿ ಆಯಿತಾ. ಇದು ಪಲ್ಯ, ಸಿಹಿ ಪಲ್ಯ ಮಾಡಿದ್ದೀನಿ, ಖಾರ ಪಲ್ಯ, ಕೋಸಂಬರಿ, ಒಬ್ಬಟ್ಟು, ಅನ್ನ, ಸಾರು ಎಲ್ಲನೂ ಮಾಡಿದ್ದೀನಿ. ಏನು ಬಾತ್ ಒಂದು ಮಿಸ್ ಆಗೈತೆ ಅಷ್ಟೇ, ಇನ್ನೆಲ್ಲನೂ ಮಾಡಿದ್ದೀನಿ ಅಪ್ಪಿ.
ಸರಿ ಬಮ್ಮ.
ಬಾತ್ ಬೇಡ ಅಂತಾನೆ ಹೆಂಗು ಮಂಗಳವಾರ ಮತ್ತೆ ಹಬ್ಬ ಅಲ್ವಾ, ಮಂಗಳವಾರ ಬುಧವಾರ. ಪೀತಾ ನೀನು ಇಲ್ಲಿ ಕುತ್ಕೋ, ಬಡ್ಸೋಕೆ ಸರಿ ಆಗುತ್ತೆ.
ಬೇಗ ದೇವ್ರಿಗೆ ತಿಕ್ಕ ತೋರಿಸ್ಕೊಳ್ಳೋದು ಒಂದಲ್ಲ,
ನನಗೂ ಇಲ್ಲೇ ಕೊಟ್ಬಿಡು, ನಾನು ಇವಳು ಎಲೆ ಜಾಯ್ನ್ ಆಗ್ಬಿಡ್ತೀನಿ ಹೋಗಿ.
ಹ್ಞೂ, ಬನ್ನಿ.
ಯಾಕೆ ಗೊತ್ತಾ, ಮತ್ತೆ ನಾನು ಮೂರು ಜನಕ್ಕೂ ಬಡ್ಸೋಕ್ಕಾಗಲ್ಲ. ನೀನು ಇಲ್ಲಿ ಬಾ, ಕೋಸಂಬರಿ ಹತ್ರ ಬರವ ನೀನು.
ಹ್ಮ್ ಹ್ಮ್
ದೇವ್ರಿಗೆ ತಿಕ್ಕ ತೋರಿಸ್ಕೊಳ್ಳೋದು ಒಂದಲ್ಲ.
ಏನಿಲ್ಲ ಬಾ, ದೇವರು ಅವರೆಲ್ಲನೂ ತೋರಿಸ್ಬೋದು. ದೇವರಮ್ಮ ದೊಡ್ಡೆಲೆ ಇಟ್ಕೊಂಡ್ಬಿಟ್ಟಾರ ನೋಡಿ ದೇವ್ರು. ಇಷ್ಟ್ರಲ್ಲಿ ತಿನ್ಬೇಕು ರೀ.
ನಾ ತಿಂತೀನಿ, ಬನ್ನಿ ಬೇಗ ಎಲ್ಲಾರು.
ಏ ಅವಳು ತಿಂತಾಳೆ ಬಾರಿ ಎದ್ದು.
ಮಾ ಹಂಗೆ ಹಿಂಗೆ ಕಣಮ್ಮ, ನಿನ್ಗೆ ಹಂಗೆ ಇನ್ನ ನಿಂಗೆ ಕಲ್ಚರ್ ಗೊತ್ತಿಲ್ಲ ನಿಂಗೆ.
ಹ್ಞೂ ಆಯಿತು, ಬಾಯ್ ಕಡೆ ನೀ ಎದ್ದು ಬಾಯ್. ಹಾಂ ಪ್ರೀತಿಗೆ ಬಡಿಸ್ತೀನಿ.
ಅಮ್ಮ, ಎಲೆ ಇದು ಈ ಕಡೆ ತಾನೇ ಬರ್ಬೇಕು, ತಪ್ಪಿಟ್ಟಿದ್ದೀರಾ.
ಇಲ್ಲ ಎಲೆ ಇದು ಈ ಕಡೆ ತುದಿ. ಏ ತುದಿ ಈ ಕಡೆ, ಈ ಕಡೆ ತುದಿ
ತುದಿ ರೈಟ್ ರೈಟಿಗೆ ಬರ್ಬೇಕು.
ಲೆಫ್ಟಲ್ಲೇ ಇಡೋದು. ಕಮೆಂಟ್ ಮಾಡಿ ಬೇಕಾರೆ. ಬಾಳೆ ಎಲೆ ಯಾವತ್ತು ಈ ತುದಿ ಲೆಫ್ಟ್ಗೆ ಬರಬೇಕಲ್ವಾ?
ರೈಟ್ಗೆ. ನಮ್ಮ ಮದ್ವೆ ಮನೇಲೆಲ್ಲ ಈ ಕಡೆಗೆ ಹಾಕ್ತಾರೆ.
ಆಯ್ತಾಗ ನಿಂದೆ ನಿಂದೆ ಹೋಗ್ಲಿ.
ಬಿಡಮ್ಮ, ಹಿಂಗೆ ಇರಲಿ.
ಪ್ರೀತು ಕುತ್ಕೊಳ್ಳೋ, ನಿನ್ಗದ್ ಏನ್ ರಿಮೋಟ್ ರಿಮೋಟ್ ಅಂತ ನೋಡು. ಕೈ ಕುಂಕುಮನೇ ಹೋಗ್ಲಿಲ್ಲ. ಉಪ್ಪು ತಿಂದು ಉಪ್ಪಿನ ಬಾಟ್ಲ ಎರಡು ಕೆ ಜಿ ಉಪ್ಪಿನ ಬಾಟ್ಲದು ಆಯಿತಾ.
ನೋಡೋದಿಲ್ಲ.
ಎಲ್ಲನೂ ಹಾಕೊಂಡು ನೋಡಿ, ಮೊದಲೇ ಹಾಕಿದ್ದೆ ಅವಳಿಗೆ ಆಯಿತಾ, ಮತ್ತೆ ಹಾಕತ್ತಾರ.
ನಂಗೆ ಗೊತ್ತು, ಸಾಂಬಾರ್ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಸಪ್ಪೆ ಇರುತ್ತೆ ಅಂತ.
ಗೋವಿಂದ ಗೋವಿಂದ ಹೇಳ್ರ ಎಲ್ಲರೂ. ಪ್ರಿಯಾ ಏಯ್ ಗೋವಿಂದ ಗೋವಿಂದ ಹೇಳು. ಪ್ರೀತು ಗೋವಿಂದ, ಏಯ್ ಗೋವಿಂದ ಗೋವಿಂದ ಎಲ್ಲರೂ ಒಟ್ಟಿಗೆ ಹೇಳೋಣ.
ಗೋವಿಂದ ಗೋವಿಂದ. ಗೋವಿಂದ ಗೋ- ತಿಂದಾದ್ಮೇಲೆ ಹೇಳ್ತಾರಾ?
ಗೋವಿಂದ ಹಾಕಿ, ಈಗ ನಾನಿನ್ನ ತಿಂದಿಲ್ಲ ನೋಡು.
ಒಬ್ಬಟ್ಟು ನಿಮಗೂ ಏನಂತ ತಾಕಿದ್ದೀನಿ ಒಂದರಲ್ಲಿ. ಹಾಂ
ಅಯ್ಯೋ
ಸುಳ್ಳಿಗೆ
ಏ ಗೋವಿಂದ ಗೋವಿಂದ ಹೇಳ್ರ, ಚೆನ್ನಾಗಿರತ್ತೆ, ಹಚ್ಕೊತೀನಿ.
ಅಮ್ಮ, ಪಾಯಸ ಹಚ್ಕೊಂಡ್ರಿ ಒಬ್ಬಣ್ಣ.
ಇಶಿ
ಅದೇ ಖುಷಿ ಅಂತೀಯ? ವಡೆ ಪಾಯಸ ತಿನ್ನಲ್ವ?
ವಡೆ ಪಾಯಸ ಅಲ್ಲ, ಒಬ್ಬಟ್ಟು ಪಾಯಸ.
ಒಬ್ಬಟ್ಟು ಪಾಯಸ ತಿಂತೀವಿ ಕಣಮ್ಮ, ಒಬ್ಬಟ್ಟು ಪಾಯಸನ ತಿಂತೀವಿ ನಾವು.
Oh my God.
ಚೆನ್ನಾಗಿಲ್ವಾ? ಚೆನ್ನಾಗಿಲ್ಲ ಪ್ರಿಯಾ? ಪ್ರೀತಿ, ನೀನು ಒಬ್ಬಟ್ಟು ಪಾಯಸ ತಿನ್ನಪ್ಪಿ, ಇನ್ನೊಂದು ಒಡ್ಡ ಇನ್ನೊಂದು ಒಬ್ಬಟ್ಟು ಹಾಕ್ಕೊಡ್ತೀನಿ ತಳವ.
ನಾನು ಹೊಸ ಸ್ಟೈಲ್ ಕ್ರಿಯೇಟ್ ಮಾಡ್ತೀನಿ.
ಒಬ್ಬಟ್ಟು ಪಾಯಸ ತಿನ್ನು ಮಗನೇ ನೀನು.
ನೀನು ಪಾಯಸ ಕಚ್ಕೊಂಡು ತಿನ್ನು,
ಏಯ್
ಅಮ್ಮ ಅಮ್ಮ ಇಲ್ಲಿ ನೋಡಮ್ಮ, ಇಲ್ಲಿ ನೋಡಮ್ಮ.
ನಾನು ಪಲ್ಯ ಕಚ್ಕೊಂಡು ತಿಂತೀನಿ.
ನೀನಂತ ಉಪ್ಪು ಹಚ್ಕೊಂಡು ತಿನ್ನ ನೀ, ಇನ್ನೂ ಚೆನ್ನಾಗಿರುತ್ತೆ. ಉಪ್ಪು ಹಚ್ಕೊ, ಉಪ್ಪು ಹಚ್ಕೊ.
ಅಯ್ಯೋ,
ಒಬ್ಬಟ್ಟು ಹಚ್ಕೊಂಡು ತಿನ್ನಲ್ಲ. ನೋಡು ನೋಡು ನೋಡು,
ಬಟ್ ನಮ್ಮ ಮನುಷ್ಯ ಎಕ್ಸ್ಟ್ರಾರ್ಡಿನರಿ ಹುಡುಗಿ.
ಹಿಂಗೆ ಹಿಂಗೆ ಹಿಂಗೆ. ಪ್ರೀತು ಹೆಂಗಾಯ್ತವ ಭೋಜನ? ಪ್ರೀತು ಹೇಳು.
ಹ್ಞೂ, ನಾನು ಉಪ್ಪು ಹಚ್ಕೊಂಡು ತಿಂತಿದ್ದೆ ಇವಳಿಂದ.
ಪ್ರಿಯಾ ಅನಿ ಹೆಂಗೈತೆ ಹೇಳು. ಅನ್ನ ಸಾರೇ ತಿಂದಿಲ್ಲ ನೀನು, ತಿಂತ
ಏನ್ ಏನಕ್ಕೆ ಹಚ್ಕೊಂಡೆ ನಾನು ಇದಕ್ಕೆ?
ಇವಳು ನೋಡಿ ಎಷ್ಟು ಪಕೊಂಡವಳೆ, ನನ್ಗೆ ಹೇಳ್ತಿರಲ್ಲ.
ನಾನೇ ಹಾಕಿದ್ದು ನೋಡಿ. ಈಗ ಊಟ ಕೂತಿದ್ದೀವಿ ಆಯಿತಾ. ಒಬ್ಬಟ್ಟು ಒಂದೆರಡು ತುತ್ತು ತಿಂದೆ, ಒಂದು ತುತ್ತು ತಿಂದಿದ್ದೆ. ಇನ್ನೆಲ್ಲ ಇವ್ರಿಗೆ ಅರ್ಧ ಅರ್ಧ ಹಾಕ್ಕೊಟ್ಬಿಟ್ಟು ನಾನು ಒಬ್ಬಟ್ಟೆ ಖಾಲಿ ಆಯಿತು ಕಣಮ್ಮ. ಶ್ರಾವಣ ಶ್ರಾ ಕಡೆ ಶ್ರಾವಣ ಶನಿವಾರ ಆಯಿತಾ. ನನಗೇನು ಉಪ್ಪು ಬೇಡ ಕಣಮ್ಮ, ನಂಗೆ ಉಪ್ಪೇನು ಬೇಕಾಗಿಲ್ಲ ನನಗೆ. ಕಡೆ ಶ್ರಾವಣ ಶನಿವಾರದಲ್ಲಿ ಈ ರೀತಿ ಮಾಡ್ಕೊಂಡಿದ್ದೀವಿ.
ಉಪ್ಪಿಗಿಂತ ರುಚಿ ಬೇರೆ ಇಲ್ಲ.
ಪ್ರತಿ ವರ್ಷ ಇದೇ ರೀತಿ ಮಾಡ್ಕೋಬೇಕು ಅಂತ ಆಸೆ. ಅದು ಬಾಳೆ ಎಲೆ ಊಟ ತುಂಬ ಚೆನ್ನಾಗಿರುತ್ತೆ.
ಮನುಷ್ಯ ತಗೋ, ಪಾಯಸ ಜೊತೆ ಒಂದು ತುತ್ತು.
ಮತ್ತೆ ನೆಕ್ಸ್ಟ್ ನಿಮಗೆ ಈ ಥರ ಊಟ ಸಿಗೋದು ನಿಮಗೆ, ಏಯ್ ನಿಮಗೆ ಮತ್ತೆ
ಏ ಚೀ, ನನ್ಗದು ಇಷ್ಟ ಆಗಲ್ಲ ಪ್ರಿಯ.
ಅಮ್ಮ, ಒಂದ್
ಈ ಊಟ ಈ ಥರ ಊಟ ಯಾವಾಗ ಗೊತ್ತಾ ಅಪ್ಪಿ? ಗಣೇಶ ಹಬ್ಬದ ದಿನ ಬೀಳಿಸ್ದೆ.
ಉಪ್ಪು ಹಚ್ಚಿದೆ ಆಲ್ರೆಡಿ. ಅಮ್ಮ
ಪ್ರಾಮಿಸ್ ಇಲ್ಲ,
ಉಪ್ಪು ಹಚ್ಚಿದ್ಲು ಕಣ, ಉಪ್ಪು
ನೋಡಮ್ಮ, ಉಪ್ಪು ಹಚ್ಬಿಟ್ಟು ತಿನ್ನಿಸ್ತವಳೆ
ಪ್ರಾಮಿಸ್ ಇಲ್ಲ, ಪ್ರಾಮಿಸ್ ಇಲ್ಲ.
ಉಪ್ಪಿಗೆ ಬೀಳ್ಸಿರ್ತೀನಿ.
ಅಮ್ಮ. ಎಲ್ಲ ನಿಮಗೆ ಪಾಯಸದ ಜೊತೆ ತಿನ್ನಿಸ್ತೀನಿ.
ನಂಗೆ ಬೇಡ, ನಾನು ಪಾಯಸ ಜೊತೆ ನಾ ತಿನ್ನ, ನಾನು ಈ ಪಾಯಸದಲ್ಲ ಶಾವಿಗೆ ನಾ ಶಾ ಬೇಡ ಬೇಡ, ನಾ ತಿನ್ನಲ್ಲ, ಬರೀ ಹಂಗೆ.
ಬಟ್ ಟೇಸ್ಟ್ ಮಾಡಮ್ಮ, ಬಟ್ ಟೇಸ್ಟ್ ಮಾಡಮ್ಮ, ಬಟ್ ಜಸ್ಟ್ ಟೇಸ್ಟ್ it ಅಮ್ಮ. ಬೇಡಮ್ಮ, ಅಮ್ಮ ಅಮ್ಮ ಪ್ಲೀಸ್ ಅಮ್ಮ. ನೀವು ಚೆನ್ನಾಗಿರುತ್ತೆ ಅಂದ್ರೆ ತಾನೆ, ನನ್ನ ಮಗು ಅಲ್ವಾ?
ನಾನು ಈ ಪಾಯಸ ತಿಂತಿರ್ಲಿಲ್ಲ ಕಣಮ್ಮ.
ಆ ಮಾಡು ಪಾಪು, ಆ ಮಾಡು, ಆ ಮಾಡು ಪಾಪು.
ಥೂ, ಹೇಳಿ ಮಾತು ಕೇಳಲ್ಲ.
ಆ ಹೆಂಗಿದೆ?
ನಾನು ಉಪ್ಪು ಕಲಿಸ್ಕೊಂಡು ತಿನ್ನೋದೇ ಚೆನ್ನಾಗಿರುತ್ತೆ.
ಚೆನ್ನಾಗಿದೆ
ನನ್ನ ಟೇಸ್ಟ್ ಏನು ಆಯ್ತು? ಉಪ್ಪು ತಿನ್ನು
ಇದು. ನೀನು ಕ ಇದು ಪಲ್ಯ ಕಚ್ಚಿದೀಯ ಅನ್ಸುತ್ತೆ. ಲೋ ಕೇಳಿ ಹೂ ಕಣ.
ಅಮ್ಮ. ಹ್ಞೂ ಅಮ್ಮ, ಪಲ್ಯ.
ಲೇ, ಅವ್ರು ನೀವು ತಿಂತಿದ್ರಿ, ಇವೆಲ್ಲ ಬಿಟ್ಬಿಡಿ.
ಹ್ಮ್ ಪಲ್ಯನ
ಊರಲ್ಲಿ ನೀವು ಪಲ್ಯ ಕಚ್ಕೊಂಡೆ ತಿಂತಿದ್ದಿದ್ದು ಒಬ್ಬಟ್ಟನ್ನ. ಸುಮ್ಮನೆ ಸುಳ್ಳು ಹೇಳ್ಬೇಡಿ.
ನೋಡು,
ಇಲ್ಲೇನು ಗೊತ್ತಿಲ್ದಿರೋ ಥರ ಡ್ರಾಮಾ ಮಾಡಬೇಡಿ.
ಒದ್ದೆ ಹಾಕ್ಬಿಡ್ತೀನಿ ನಿಂಗೆ.
ಅಮ್ಮ, ಕೋಸಂಬರಿ ಹಾಕ್ಬಿಟ್ಟು ತಿನ್ನಿಸ್ತವಳೆ ಅಮ್ಮ.
ಲೇ, ಸುಮ್ಮನೆ ಸುಳ್ಳು ಹೇಳ್ಬೇಡ.
ಯಾವ್ದು ನಾ ಗೊತ್ತಾ ಹಚ್ಕೊಂಡು ತಿಂತಿದ್ದಿದ್ದು? ಒಬ್ಬಟ್ಟು ಹೂರ್ಣ ಕಣಕ ಇತ್ತಲ್ಲ ಹಿಟ್ಟು, ಅದನ್ನು ಮಾಡುವೆ ಚಪಾತಿ ಥರ, ಅದನ್ನು ಹಚ್ಕೊಂಡು.
ಸುಳ್ಳು ಸುಳ್ಳು ಸುಳ್ಳು.
ಅದೇನು ಮಾತಾಡು ಮತ್ತೆ.
ನೈಟ್ ಊಟನೂ ಇವಾಗಲೇ ಕೊಟ್ಬಿಟ್ರಲ್ಲ.
ನಾನು ಏನೇ ಆಗಲಿ ನೈಟ್ ಅಂತೂ ಊಟ ಮಾಡೇ ಮಾಡ್ತೀನಿ.
ಲೇ, ಅಷ್ಟು ತಿಂದಿದ್ಯಲ್ಲೇ.
ಏಯ್ ಪಾಪ,
ಪರವಾಗಿಲ್ಲ,
ಏಳು ಗಂಟೆ ಕಡೆ ಆಗಲಿ ಟೈಮು.
ಪರವಾಗಿಲ್ಲ, ನೋ ಪ್ರಾಬ್ಲಮ್.
ಕಾಲೇಜಿಂದ ಬಂದಿದ್ದೆ ಲೇಟು, ನೀವು ಇವತ್ತು ಬೇಗ ಬರ್ತೀನಿ ಅಂತೇಳಿ.
ಅಮ್ಮ, ಮಧ್ಯಾಹ್ನ ಊಟ ಮಾಡಿರ್ಲಿಲ್ಲ, ಅದಕ್ಕೆ ಮಧ್ಯಾಹ್ನ ಊಟನೂ ಸೇರ್ಕೊಂಡು ರಾತ್ರಿ
ಅವಲಕ್ಕಿ ತಗೊಂಡೋಗೋದಿಲ್ವಾ?
ಏ ಇವತ್ತು ಬೇಗ ಬಿಟ್ರಲ್ಲ.
ನೀವು ಬೇಗ ಬರ್ತೀರಿ ಅಂತ ಅನ್ಕೊಂಡ್ರೆ ಅವ್ರು ಬಂದಿದ್ದು ಎಷ್ಟು ಗೊತ್ತಾ? ಮೂರುವರೆ ನೀ
ಏ ಇನ್ನೇನಮ್ಮ,
ಇವನು ಬಂದಿದ್ದು ನಾಲ್ಕೂವರೆ ಐದು ಗಂಟೆ, ನಾಲ್ಕೂವರೆ ಕುತ್ಕೋ.
ಹ್ಮ್ ಒಂದು ಆರು ಗಂಟೆ ಅಂತ.
ಹ್ಞೂ ಹ್ಞೂ, ಅದು ಹೆಣ್ಣು ದೇವರು, ಇದು ಗಂಡು ದೇವರು.
ಹೆಂಡ್ತಿ ನಾನ್ ವೆಜ್ಜು, ಗಂಡ ವೆಜ್ಜು.
ಹ್ಞೂ, ಎರಡು ನಾನ್ ವೆಜ್ಜನೇ ಅವ್ರದ್ದು. ತಿನ್ನೋ
ತಿಂತಿಲ್ವಾ?
ತಿನ್ನೋ. ಏ, ಬಿಳಿಗಿರಿ ರಂಗನ ಬೆಟ್ಟದಲ್ಲಿ ನಾನ್ ವೆಜ್ ಮಾಡ್ತಾರೆ, ಮರಿ ಕುಯ್ದು ಅಡುಗೆ ಮಾಡ್ತಾರಲ್ಲಿ.
ಹೌದಾ? ನಾನು ಹೋಯ್ತೇನೆ ಮರಮ್ಮ.
ಹ್ಞೂ, ಓಡ್ನಳ್ಳಿ ಮಾರಮ್ಮ ಅವ್ರದ್ದು ಹೆಣ್ಣು ದೇವರು.
ಸಾಂಬಾರ್ ಸಪ್ಪೆ.
ಹ್ಞೂ, ಹಾಕೋ ಇನ್ನೊಂದಷ್ಟು ಉಪ್ಪು ಹಾಕೋ, ಖಾಲಿ ಮಾಡು.
ಅಮ್ಮ, ಅದೆಲ್ಲ ತೆಗ್ದಿಟ್ಬಿಡ್ಬೇಕಮ್ಮ.
ಹ್ಞೂ, ಅದೇನೋ ತಿಂದಲ್ಲ ನೀ ಕೋಸಂಬರಿನಲ್ಲಿ, ತಿನ್ನ ನೀ.
ಅಮ್ಮ, ಅದೆಲ್ಲ ತೆಗ್ದಿಟ್ಬಿಡ್ಬೇಕು.
ಹ್ಞೂ, ತೆಗ್ದಿಡು ಮತ್ತೆ.
ಏನು ತೆಗ್ದಿಡು?
ನಾನು ಎದ್ದು ಓಡೋಗ್ತೀನಿ ಈಗ ಊಟ ಮಾಡಿದ ತಕ್ಷಣ.
ಹೋಗಲಿ.
ಮನು ಮನುಷ್ಲ ನಿನ್ನ ಮನುಷ್ಲ ದನನೂ ತಿನ್ನಲ್ಲ ನೀ.
ಓಡೋಗಲ್ಲ, ಗಾಡಿಗೆ ಹೋಯ್ತವ.
ಯಾವನಾರ ಹಸಿಮೆಣ್ಸಿನ್ಕಾಯನ ಹಾಂ ಉಪ್ಪಿನಕಾಯಿ ನೆಂಚ್ಕೊಂಡಂಗೆ ನೆಂಚ್ಕೋತಾರ ನಿಮ್ಮ ಮನುಷ್ಲ, ಅದಕ್ಕೆ ಗ್ಯಾಸ್ಟ್ರಿಕ್ಕು. ಮತ್ತೆ ನೀ ತಿನ್ನು ಪ್ರಿಯಾ. ಗೋವಿಂದ ಗೋವಿಂದ ನೋಡು.
ಪ್ರಿಯ, ನನ್ನ ಮನುಷ್ಯರು ಪ್ರಿಯ, ನನ್ನ ದನ ಅಲ್ಲ.
ಯಾರು ಹೇಳಿದ್ದು? ಯಾರು ಹೇಳಿದ್ದು?
ನಾನ್ ತಟ್ಟೆಯಿಂದ ಎತ್ತಾಕ್ಬಾರ್ದು.
ನಿನ್ ದನ ಅಲ್ಲ, ಹಸು. ಅಂಬೋ
ಅಂಬ.
ಅಮ್ಮ, ರೈಸ್.
ಅಂಬೋ.
ಅಮ್ಮ, ನನ್ನ ಮನ್ಸು ಜಾಸ್ತಿ ಆಯ್ತು ಅಂತ ಅಲ್ವಮ್ಮ?
ಪ್ರಿಯಾ ಪ್ರಿಯಾ, ಹಂಗೆ ನಿಮ್ಗೆ ಎಷ್ಟು ಬೇಕಷ್ಟು ಹಾಕಿಸ್ಕೋಬೇಕು,
ರೈಸ್ ಬೇಕಮ್ಮ?
ಅಮ್ಮ, ನಾನು ಹೇಳ್ದೆ ವಿಡಿಯೋ
ಹಂಗೇನು ಬೇಡ. ಅಯ್ಯ, ಅವಳಿಗೆ ಬೇಕು, ಅವಳಿಗೆ ಬೇಕು, ನಿಮ್ಮ ಅಕ್ಕಂಗೆ ಬೇಕು, ಚಿಕ್ಕ ಅಕ್ಕಂಗೆ.
ನಿನ್ಗೆ ಏನ್ ಹೇಳ್ದೆ? ಒಂದು ಬಟ್ಲು ಹೋಗಿ ಎತ್ತಿಡು ಅಂತ ಅನ್ಲಿಲ್ವೇನೆ?
ಪ್ರಿಯಾ, ಅವಳು ನಿಮ್ಮ ಬಟ್ಲಲ್ಲಿ ಹಾಕಿ ಎತ್ತಿಡು ಅಂದ್ಲು ಪ್ರಿಯಾ.
ಅಂಬೋ ಅಂಬೋ.
ನಮ್ಮ ಮನೇಲಿ ಊಟಕ್ಕೆ ಕೂತಾಗೆ ಕಿತ್ತಾಡೋದು.
ಅಮ್ಮ, ದೇವ್ರದ್ದು ಇಲ್ಲೇ ಹಾಕ್ಬಿಡ್ತೀನಿ.
ಹ್ಞೂ ಹ್ಞೂ ಹಾಕ್ಬಿಡು.
ದೇವ್ರದ್ದು ಎಲ್ಲ ಇಲ್ಲಿಗೆ.
ಹ್ಞೂ ಆಯಿತು, ತಿನ್ನು ಹೋಗ್ಲಿ, ನಿಧಾನಕ್ಕೆ ತಿನ್ನವ. ಹನ್ನೆರಡು ಗಂಟೆ ತನಕ ಕಾಯಿ, ನನಗೆ ಬರೋ ತನಕ. ಹನ್ನೆರಡುವರೆಗೆ ಬರ್ತೀನಿ ಇವತ್ತು, ಲೇಟಾಗಿ ಬರ್ತೀನಿ.
ನಾನು ಅಮ್ಮನ ಜೊತೆ ಊಟ ಮಾಡ್ತೀನಿ.
ಆಯಿತು. ನಮ್ಮ ಮನೇಲಿ ವೆರಿ ಗುಡ್ ಇವಳು ಒಬ್ಳೆ. ಅಂದರೆ ನೀನು ಪಲ್ಯ ಒಳಗೆ ಹಾಕ್ತೆ ಬಿಡು.
ಊಟಂ ಸಮರ್ಪಯಾಮ್. ಎಷ್ಟು ಚೆನ್ನಾಗಿ ಊಟ ಮಾಡಿದ್ವಿ.
ಎಷ್ಟು ಚೆನ್ನಾಗಿ ಊಟ ಮಾಡಿದ್ದೀರ. ಇವಳಿಗೆ ಫಸ್ಟ್ ಎಲೆ ತುಂಬ ಹಾಕೊಟ್ಟಿದ್ದು ಇಲ್ಲವ. ನೀನು ಎಲೆ ತೋರಿಸು ಮಗನೇ. ನೋಡಿ, ವೆರಿ ಗುಡ್ ಅವಳು, ವೆರಿ ವೆರಿ ಗುಡ್.
ಎಲ್ಲ ನನಗೆ ಹಾಕ್ಬಿಟ್ಟು ನಾನು ತಿಂತೀನಿ ಅಂತ.
ಎರಡ್ ಸೇರಷ್ಟು ಪಲ್ಯ ಹಾಕಿದ್ರೆ ಆ ಎರಡ್ ಸೇರ್ ತೆಗ್ದು ಹಾಕ್ತೆ, ಇಲ್ಲ ನೀವೊಂದ್ ಸೇರ್ ಹಾಕಿದ್ರಲ್ಲ ಅವಳಿಗೆ.
ಎರಡು ಸೇರು ಪಲ್ಯ ಅಂತಲ್ಲ ನೀ.
ನಾಲ್ಕು ಸೇರ್ ತಿಂದಂಗೈತಮ್ಮ ಅವಳು.
ಎದ್ದೇಳು, ಹಂಗೆ ಎದ್ದೇಳು ನೋಡೋಣ.
ನೀವು ಕೂತ್ಕೊಂಡಿದ್ದಾಳಮ್ಮ.
ನನಗಾಗಲ್ಲ, ನನಗೆ ನಿಂತು ನಿಂತು ಕಾಲೆಲ್ಲ ನೋವು ಬಂದ್ಬಿಟ್ಟೈತೆ. ಪ್ರಿಯ, ನೀನು ಎದ್ದೇಳವ.
ಅವಳು ಎದ್ದೇಳಿ, ಆಮೇಲೆ ನಾನು ಎದ್ದೇಳ್ತೀನಿ.
ಅವಳ ಜೋಕ್.
ನೋಡಲ್ಲ,
ಹ್ಞೂ
ಗ್ರಿಪ್ ಇಡಂಗಿಲ್ಲ, ಹಿಂದೆನೂ ಅಷ್ಟೇ.
ಪ್ರಿಯಾ ಚೊಟ್ಟಿಸ್ಬೇಡ, ಎದಳ.
ಅಯ್ಯೋ,
ಪ್ರಿಯ ಪೋಸ್ಟ್
ಅದಕ್ಕೆ ಹೇಳೋದು ಸಣ್ಣ ಆಗ್ಬೇಕು ಅಂತ.
ಎಲ್ಲಿಗೆ ತಟ್ಕೊಂಡೆ, ಯಾಕಂಗತ್ತೆ?
ಮುಚ್ಚಿ.
ಏಯ್, ಯಾರಂಗೆ ಅಂತಿದ್ಯಾ? ಯಾರಿಗೆ?
ನೀವು ಕುತ್ಕೊಂಡಿದ್ದಾಳೆ ಈಗ.
ನನಗಾಗಲ್ಲ, ಆಗತ್ತೆ ಈಗ ಊಟ ಮಾಡ್ಬಿಟ್ಟಿದ್ದೀನಿ, ಆಗಲ್ಲ.
ಹೇಳಿ. ಹ್ಞೂ, ಆಗುತ್ತೆ ಬಾರಿ.
ಹ್ಞೂ, ಈಗ ನೀ ತಿನ್ನು, ಬರ್ತೀನಿ ಅಲ್ಲಿ ತನಕ.
ನಾವು.
ಹ್ಞೂ ಆಯಿತಾ? ಎದ್ದೇಳಿ ಎದ್ದೇಳಿ. ಫ್ಲೆಕ್ಸಿಬಲ್ ಅಂತೆ, ನೋಡೋಣ ಹೆಂಗೆ ಎದ್ದೇಳ್ತಾರೆ ಅಂತ. ಏನಲ್ಲಿ ಹಿಂಗೆ?
ಹಾಂ, ಇನ್ನೇನು ನಿಂತಾರೆ ಹಿಂತಾರೆ.
ಏನು ತಿನ್ ಏನು ತಿಂದೆ ಹಿಂಗೆ ಆಡ್ತಾಳೆ, ಇನ್ನೇನಾದ್ರೂ ತಿಂದ್ಬಿಟ್ಟಿದ್ರೆ.
ಏಯ್, ನಾನು ತಿನ್ನಷ್ಟೇ ಅವಳು ತಿಂತಾಳೆ.
ಇವತ್ತೇ ಊಟ ಜಾಸ್ತಿ ಮಾಡಿರೋದು ನಾನು.
ಇವತ್ತೇ ಎಲ್ಲ ದಿನ ಹಂಗೆ ಕಣನ್ ಬಾ.
ಹ್ಞೂ ಅಮ್ಮ.
ಓ ಹೌದಿಲ್ಲ, ನೀ ನಿಜ ಇಲ್ಲ ಅಮ್ಮ, ಪ್ರಾಮಿಸ್ ಇಲ್ಲ ಅಮ್ಮ.
ನಿಜ ಹೇಳು, ಪ್ರಾಮಿಸ್ ಇಲ್ವಾ ಪ್ರಿಯಾ? ನೀನೇ ಸಾಕ್ಷಿ ಪ್ರಿಯಾ. ಇಲ್ಲಿ ಏನೋ ಹೇಳ್ತಾಳೆ ನೋಡಿಲಿ, ದನ ದನ ತಿನ್ನಂಗೆ ತಿಂತೀಯಂತೆ.
ಯಾರು ಹೇಳಿದ್ದು?
ತಿಂತಾಳೆ ಪ್ರೀತ, ನಿಜ ಹೇಳ, ನಾನು ಎಷ್ಟು ತಿಂತೀನಿ ಹೇಳು ನೋಡ. ನೀ ಪ್ರಿಯಾ, ನಾನು ಜಾಸ್ತಿ ತಿಂತೀನಿ ಅಂತ ಹೇಳೋದು.
ಜನಗಳಿಗೆ ಮನ್ಸು
ಹ್ಞೂ ಬಾ,
ತಿಂದ್ರೆ ನಾವು ಒಬ್ಬೊಬ್ಬ
ಅನ್ನೋದು.
ಓಕೆ ಬಾಯ್. ಇವಾಗ ಹೊರಟೆ.
ಒಂದೊಂದು ಒಬ್ಬ ಬಜ್ಜಿ ತಿನ್ನಲ್ಲ ಅಮ್ಮ ನಾನು.
ನಂದು ಒಂದೊಂದು ಒಬ್ಬೆ ಬಜ್ಜಿ ತಿನ್ನೋಕ್ಕೆ ನಿನ್ನ ಹಾಕದೆ ಎಂಟು ಹತ್ತು ಬಜ್ಜಿ ಹಾಕ್ತೀವಿ ಒಂದೊಂದು ಒಬ್ಬೆನಲ್ಲಿ.
ನಾನು ಅಷ್ಟು ತಿಂತೀರಾ?
ಅಲ್ಲ, ಅದು ನೀನು ನೀನೇನೆ ಕೊಟ್ಟು ಕಳಿಸ್ತೀಯ ಕಾಫಿ ಜೊತೆಗೆ ಅಂತ.
ನಾನು ತಿಂತೀರಲ್ವಾ ಅಷ್ಟೇ.
ಏಳು ಎಂಟು ಬಜ್ಜಿ ತಿನ್ನಲ್ವಾ?
ಅಮ್ಮ ಕಬಾಬ್ ಎಷ್ಟು ಸತಿ ತಿಂತಾಳೆ ಕೇಳಿ, ಕಬಾಬ್ ಎಷ್ಟು ಸತಿ ತಿಂತಾಳೆ ಹೋಗ್ಬೇಕಾವಾಗ ಎರಡ್ ಮೂರು ಒಬ್ಬಳೆ ಅಷ್ಟು ತಿಂತಾಳೆ ಒಬ್ಳೆ.
ತಿಂತೀನಿ. ಕಬಾಬ್ ಎಷ್ಟ್ ಸರಿ ತಿಂತೀಯಾ? ಕಬಾಬ್ ಎಷ್ಟ್ ಸರಿ ತಿಂತೀಯಾ? ಕಬಾಬ್ ತಿನ್ನಲ್ವಾ ನೀನು?
ನಾ ತಿಂತೀನಿ.
ಹಾಂ, ಅವಳು ಕಬಾಬ್ ಹಂಗೆ ತಿಂತಾಳೆ, ನಾನು ಬಜ್ಜಿ ಹಂಗೆ ತಿಂತೀನಿ.
ಅದಕ್ಕೂ ಇದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ ಅಮ್ಮ.
ಅದರಲ್ಲೂ ಫ್ಯಾಟ್ ಇರೋದು ಚಿಕನ್ಗೆ.
ಹ್ಞೂ
ಹಂಗೆ ನೀವು ಕಬಾಬ್ ತಿಂತೀರ? ಚಿಕನ್
ಕಬಾಬ್ ತಿಂತೀನಿ, ನಿನ್ನಷ್ಟು ತಿನ್ನಲ್ಲ.
ಅಮ್ಮ ಇನ್ನು ರೋಸ್ಟ್ ಮಾಡಮ್ಮ ಅವಳಿಗೆ.
ಅಕ್ಕಿ ರೊಟ್ಟಿ ಮಾಡ್ತೀನಿ ನಾಳೆ ಗೊಜ್ಜಿಗೆ ಅಂತ ಅಂದರೆ ಅಕ್ಕಿ ರೊಟ್ಟಿಗೆ ಚಿಕನ್ ಚಾಪ್ಸ್ ಬೇಕಂತೆ.
ಚಿಕನ್ ಚಾಪ್ಸ್ ಅಂತಲ್ಲ, ಚಿಕನ್ ಅಲ್ಲಿ ಏನೇನು
ಚಿಕನ್ ಗ್ರೇವಿ ನಾಳೆ ಚಿಕನ್ ಮಾಡಲ್ಲ, ಹಬ್ಬ ಮುಗಿಸ್ಕೊಂಡೆ
ಅಮ್ಮ ನಾಳೆ ಚಿಕನೇ ಮಾಡಲ್ಲ ಅಂದ್ರಿ.
ಬೇಡ ಹಂಗಾರೆ ಅಕ್ಕಿ ರೊಟ್ಟಿ ಮಾಡಬೇಡಿ, ಚಿಕನ್ ಮಾಡುವಾಗ
ಮಾಡೋದು.
ಹಂಗಾದ್ರೆ ನಾನು ನಾಳೆ ಶವರ್ಮ
ಮಾಡಿ.
ಆಯಿತು, ದೋಸೆ ತಿನ್ಸು.
ತಿಂತೀನಿ ಆಚೆ.
ಹ್ಞೂ, ಎಂಥದ್ದು ಇಲ್ಲ. ಇಲ್ಲಿ ಇಲ್ಲಿ ಒರ್ಸ್ಕೊಳಮ್ಮ, ಇಲ್ಲಿ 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 ನೀಟಾಗಿ ಒರ್ಸ್ಕೊಳಮ್ಮ. ಓಕೆ ಫ್ರೆಂಡ್ಸ್, ಇವತ್ತು ನಾವು ಮಾಡಿರೋ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ, ಏಯ್ ಸೈಲೆಂಟ್ ಪ್ಲೀಸ್.
ಅಮ್ಮ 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 ಒಂದು ನಿಮಿಷ, ನಾಳೆ ಶವರ್ಮ ತಿಂದ್ಬಿಡ್ತೀನಿ ಹಂಗಂದ್ರೆ ಆಚೆ ಸೈಡು.
ಹ್ಞೂ, ಏನು ಬೇಕಾಗಿಲ್ಲ.
ಬಸ್ಸೇ ಬೇಗ ಇಲ್ಲಿ.
ನಾವು ಮಾಡಿರೋ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಏನು ಪ್ರೀತು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.
ಸಬ್ಸ್ಕ್ರೈಬ್ ಆಗ್ಬಿಡಿ,
Thank you.
ಲೇ ಆಗ್ಬಿಡಿ ಅಂದು ಆಗ್ಬೇಡಿ ಅಂದು ಇಲ್ಲಿ ವರ್ಷ ನೀರ್ ಚೆಲ್ದೆ.
ಆಗ್ಬಿಡಿ.
ಆಗ್ಬಿಡಿ ಅಂತ ಹೇಳಿದ್ದು.
ತಗೋ ಇದು ಸುರಿದು ಬಾ ನಿನ್ ಬಾ, ನಿನ್ಗೆ ಸುರಿತೀನಿ, ನೀನೇ ಡಸ್ಟ್ಬಿನ್ ಅಲ್ವಾ.
ಏನು ಕಿತ್ತಾಡ್ತೀರ ಮಾತುಗಡೆ, ಕಯ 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 ಅಂತ.
ಏಯ್!